ಖಾಸಗಿ ವ್ಯಕ್ತಿಗಳ ಅನುಕೂಲಕ್ಕಾಗಿ ಕಾವೇರಿ ನೀರಾವರಿ ನಿಗಮ ನಿಯಮಿತ ರಸ್ತೆ ಮಾಡಿಕೊಟ್ಟಿದೆ ಎಂಬ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಸ್ಥಳೀಯರು ಸ್ಪಷ್ಟಪಡಿಸಿದ್ದಾರೆ. ತಾಲೂಕಿನ ಸಿಂಗಾಪಟ್ಟಣ ಕಿತ್ತೂರು ಗ್ರಾಮದಲ್ಲಿ ಸುಮಾರು 1 ಕಿಲೋಮೀಟರ್ ಮಣ್ಣಿನ ರಸ್ತೆ ನಿರ್ಮಾಣ ಮಾಡಲಾಗಿದ್ದು, ಇದು ಖಾಸಗಿ ವ್ಯಕ್ತಿ ಅನುಕೂಲಕ್ಕಾಗಿ ನೀರಾವರಿ ಇಲಾಖೆ ಮಾಡಿಕೊಟ್ಟಿದೆ ಎಂಬ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಮೈಸೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ಅಧ್ಯಕ್ಷತೆಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಪ್ರಸ್ತಾಪವಾಗಿತ್ತು. ಒಬ್ಬ ಖಾಸಗಿ ವ್ಯಕ್ತಿ ತನ್ನ ಅನುಕೂಲಕ್ಕಾಗಿ ಕಾವೇರಿ ನೀರಾವರಿ ನಿಗಮದ ಆಸ್ತಿಯನ್ನು ದುರ್ಬಳಕೆ ಮಾಡಿಕೊಂಡು ರಸ್ತೆ ನಿರ್ಮಿಸಿಕೊಂಡಿದ್ದಾನೆ ಎಂಬ ಆರೋಪವನ್ನು ಸ್ಥಳೀಯರು ನಿರಾಕರಿಸಿದ್ದಾರೆ. ತರಣಿಮುಂಟಿ ಗ್ರಾಮದ ರೈತರಾದ ಪ್ರವೀಣ್, ಮಲ್ಲೇಶ್, ಸಿದ್ದನಾಯಕ, ಗೋಪಾಲ್ ಮಾತನಾಡಿ, ಈ ಪ್ರದೇಶದಲ್ಲಿ ಸುಮಾರು 150 ಎಕರೆಗೂ ಹೆಚ್ಚು ಸಾಗುವಳಿ ಭೂಮಿ ಇದ್ದು, ಕೃಷಿ ಚಟುವಟಿಕೆಗಳಲ್ಲಿ ತೊಡಗಲು ರಸ್ತೆ ಇಲ್ಲದೆ ಸಾಕಷ್ಟು ತೊಂದರೆಯಾಗುತ್ತಿತ್ತು. ಈ ಬಗ್ಗೆ ನಾವು ರಸ್ತೆ ನಿರ್ಮಿಸಿಕೊಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಸ್ಪಂದಿಸಲಿಲ್ಲ. ಈ ಬಗ್ಗೆ ನಾವು ಪರ್ಯಾಯ ಮಾರ್ಗವಾಗಿ ರೈತರೆಲ್ಲರೂ ಒಗ್ಗೂಡಿ ನಮ್ಮ ಸ್ವಂತ ದುಡ್ಡಿನಿಂದ ಮಣ್ಣು ಸುರಿಸಿ ರಸ್ತೆ ನಿರ್ಮಿಸಿಕೊಂಡಿದ್ದೇವೆಂದು ರೈತರು ತಿಳಿಸಿದರು.
ಇಲ್ಲಿ ಇರೋದನ್ನ ಯಾರೋ ಬೇರೆ ಥರ ರೆಸಾರ್ಟ್ನವ್ರು ಮಾಡ್ಸವ್ರೆ, ಮತ್ತು ಅದು ಮಾಡ್ಸವ್ರೆ, ಇದು ಮಾಡ್ಸವ್ರೆ ಬಂತು ಅವರು ಹೇಳಿರೋದೆಲ್ಲ ಭಾರಿ ಇದು ಸತ್ಯಕ್ಕೆ ದೂರವಾದ ವಿಚಾರ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಅವ್ರ ರೆಸಾರ್ಟು ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಇಲ್ಲಿ ಕನಿಷ್ಠ ಅವರು ಒಂದು 1972ನೇ ಇಸ್ವಿಯಿಂದನೂ ನಾವು ನಮ್ಮ ತಾತನ ಮುತ್ತನ ಕಾಲದಿಂದನೂ ನೀರು ಹೈಕೊಂಡು ಹೋಗ್ತಿದ್ವಿ ಹಿಂದೆ ಮೊದಲು. ಇವಾಗ ನಾವು ಈಗ ಸ್ವಲ್ಪ ನಾವು ಕಷ್ಟಪಟ್ಟು ಎಲ್ಲ ರೈತರೆಲ್ಲ ಇಲ್ಲೊಂದು 30-40 ಸೀಟ್ ರೈತರೆಲ್ಲ ಸೇರ್ಕೊಂಡು ನಾವು ಇಲ್ಲಿ ಈ ಕಡೆ ಕಲ್ಲು ಗಿಲ್ಲು ಮಣ್ಣು ಸುರ್ಕೊಂಡು ನಾವು ಆದಷ್ಟು ಸ್ವಲ್ಪ ಸೈಡಲ್ಲಿ ಈಗ ನಮ್ಮ ಇಲ್ಲಿರೋ ಭಾಗದ ರೈತರೆಲ್ಲ ಸ್ವಲ್ಪ ಸೈಡ್ ಜಾಗ ಮಾಡ್ಕೊಂಡು ಈಗ ನಾವು ಓಡಾಡ್ತಿರೋದು. ಅಂದರೆ ಅವರು ಇವು ಆ ಬಂದು ಕಂಪ್ಲೇಂಟ್ ಮಾಡೋರು ನಮ್ಮೂರವರಲ್ಲ, ಅವರು ಯಾರೋ ಬೇರೆ ಊರವರು. ಹಂಗಾಗಿ ಇದು ಸತ್ಯಕ್ಕೆ ದೂರವಾದ ವಿಚಾರ. ಇಲ್ಲಿ ನಾವು ಇಲ್ಲಿ ಎಲ್ಲ ತಾತನ ಮುತ್ತಾತ ಕಾಲದಿಂದ ಈ ರೋಡಿಂದ ನಾವು ಓಡಾಡ್ತಿರೋದು. ರೆಸಾರ್ಟ್ ಅವರು ಮಾಡಿರೋಂಥದ್ದು ಅದೆಲ್ಲ ಸುಳ್ಳು. ಇಷ್ಟು ವಿಚಾರ.
ಈ ರೋಡು ತೆರಳಿಮುಟ್ಟಿ ಗ್ರಾಮಸ್ಥ ರೈತರಿಗೆ ಒಂದು 150 ಎಕರೆ ಜಮೀನಿಗೆ ಹಾದು ಹೋಗೋಂಥ ರೈತರಿಗೆ ಇದು ಭಾರಿ ಅನುಕೂಲ. ಇದನ್ನು ನಾವೇ ಸ್ವಂತ ದುಡ್ಡು ಹಾಕಿ ನಮ್ಮದೇ ಜಮೀನುಗಳನ್ನು ಅವತ್ತು ನಮ್ಮದನ್ನೇ ಜಮೀನುಗಳನ್ನ ಕೊಟ್ಕೊಂಡು ನಮಗೆ ಅನುಕೂಲ ಆಗಲಿ ಅಂತ. ಯಾಕೆಂದರೆ ಫುಲ್ ಇಲ್ಲಿ ನೀರು ಬಂದರೆ, ಫ್ಲಡ್ಸ್ ಬಂದರೆ ನಾವು ತಿರ್ಗಾಡೋಕ್ಕಾಗಲ್ಲ, ಜಾನುವಾರುಗಳು ಹೋಗೋಕ್ಕಾಗಲ್ಲ, ಮೂಟೆಗಳು ತರೋಕ್ಕಾಗಲ್ಲ. ನಮಗೆ ಇಲ್ಲಿ ಹೋಗೋಂಥ ಫುಲ್ಲು ನಮಗೆ ತೊಂದರೆ. ಆದ್ದರಿಂದ ನಾವೇ ಇದನ್ನು ದುಡ್ಡು ಹಾಕಿ ಇದನ್ನು ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಅದಕ್ಕೆ ಏನಪ್ಪ ಅಂತಂದ್ರೆ ಈಗ ಆದರೂ ಸಹ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ರೈತರಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ನಾನು ಇದ್ರ ಬಗ್ಗೆ ಕೇಳ್ಕೊತಾ ಇದ್ದೀನಿ. ಮತ್ತು ಬೇರೆ ಖಾಸಗಿ ವ್ಯಕ್ತಿಗಳು ಬಂದು, ಸಾರಿ, ಬೇರೆಯವರು ಬಂದು ಇಲ್ಲಿ ವೀಡಿಯೋ ಮಾಡಿ ಅಪಪ್ರಚಾರ ಮಾಡಿ ಇದು ರೈತರದಲ್ಲ ಅವ್ರದ್ದು ಇವ್ರದ್ದು ಅಂತ ಹೇಳೋದು ಅದೆಲ್ಲ ಸುಳ್ಳು. ಇಲ್ಲಿ ಬಂದು ಬೇಕಾದ್ರೆ ನಾವು ನೋಡ್ಬೋದು, ನೀವು ಅಧಿಕಾರಿಗಳೆಲ್ಲ ಬಂದು ನೋಡಿ ನಮಗೆ ಇದನ್ನು ಮುಂದೆ ತಾವು ಇದಕ್ಕೆ ಸಹಕಾರ ಕೊಟ್ಟು ದಯವಿಟ್ಟು ಈ ರೋಡ್ನ ನಮ್ಗೆ ಅನುಕೂಲ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಸರ್, ನನ್ನ ಹೆಸರು ಸಿದ್ದನಾಯಕ ಅಂತ. ನಾವು ಮಳಲ್ಗದ್ದೆ ಸರ್ವೆ ನಂಬರ್ 4ರಲ್ಲಿ ವ್ಯವಸಾಯ ಮಾಡೋಂಥ ರೈತರು. ನಮಗೆ ಭಾರಿ ತುಂಬ ಕಷ್ಟದಲ್ಲಿ ನಾವು ಈ ನೀರೆಲ್ಲ ತುಳ್ಕೊಂಡು, ನೀರೆಲ್ಲ ಹಾಯ್ಕೊಂಡು ಮತ್ತು ಭಾರಿ ಕಷ್ಟದಲ್ಲಿ ಜೀವನ ಸಾಗಿಸ್ತಿರೋಂಥ ರೈತರುಗಳು ನಾವು. ಆದರೆ ಇಲ್ಲಿ ಬಂದ್ಬಿಟ್ಟು ಯಾರೇ ಹೊರಗಡೆಯಿಂದ ಬಂದು ಏನೋ ಟಿವಿ ನೈನವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಅಂತೇಳಿ ಇದು ಮಾಡ್ಕೊಂಡು ಭಾರಿ ದೌರ್ಜನ್ಯದಿಂದ ರೋಡ್ ಮಾಡ್ಯಾರ ಅಂತೇಳಿ ಅವರು ಇದು ಮಾಡಿದ್ದಾರೆ. ಅದು ಸುಳ್ಳು ಆಪಾದನೆ ಹೊರಿಸಿ ಮಾಡಿರೋಂಥದ್ದು. ಇದು ನಮ್ಮ ಸ್ವಂತ ದುಡ್ಡಿನಿಂದ ನಾವು ಈ ರಸ್ತೆನ ನಿರ್ಮಾಣ ಮಾಡ್ಕೊಂಡು ನಾವು ತಿರುಗಾಡೋಕೆ ಅನುಕೂಲ ಮಾಡ್ಕೊಂಡಿದ್ದೀವಿ. ಇದನ್ನ ಸರ್ಕಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂದ್ಕೊಂಡು ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಈ ರಸ್ತೆನಲ್ಲಿ ಹೊರಗಡೆಯಿಂದ ಬಂದು ಮಾತಾಡೋಂಥ ವ್ಯಕ್ತಿಗಳು ಏನು ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಮ ರೈತರಿಗಾಗೋಂಥ ಅನುಕೂಲ ನಾವು ಮಾಡ್ಕೊಂಡಿದ್ದೀವಿ. ಸರ್ಕಾರದಿಂದ ಬಂದು ನಮ್ಗೆ ಇನ್ನೂ ಮತ್ತಷ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಈ ಭಾಗದಲ್ಲಿ 100-150 ಎಕರೆ ಜಮೀನಿನಲ್ಲಿ ನಾವು ಹೋಗೋಂಥ ರೈತರುಗಳು ಇಲ್ಲಿ ನಮಗೆ ಭಾರಿ ತುಂಬ ಕಷ್ಟ ಆಗದ. ಅದರಿಂದ ಬಂದು ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
972ನೇ ಇಸ್ವಿಂದು ಇಲ್ಲಿ ಜಮೀನುಗಳ ನಮ್ಮ ತಾತ ಕಾಲದಿಂದ ಮತ ಮಾಡ್ಕೊ ಹೋಯ್ತಿದ್ನು. ಅದರಿಂದ ಇದನ್ನು ಇವಾಗ ನಿನ್ನೆ ಯಾರ ಹೊರ್ಗಡೆಯಿಂದ ಬಂದು ವಿಡಿಯೋ ಮಾಡಿ ಅಧಿಕಾರಿಗಳಿಗೆ ಮುಟ್ಸಿದ್ದಾರೆ. ಅರಣ್ಯ ಇಲಾಖೆದವ್ರು ಬಂದು ಇದನ್ನು ರೋಡ ನಮ್ಗೆ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇವಾಗ ನಾವು 10 ಅಡಿ 20 ಅಡಿ ಜಾಗನ ತಗೊಂಡು ನಾವು ಜಮೀನವರೇ ಮುಂದೆ ಮುಂದೆ ಜಾಗಗಳು ತಗೊಂಡೋಗಿ ನಾವು ರೋಡ್ ಮಾಡ್ಕೊಂಡಿದ್ದೀವಿ. ಮಣ್ಣ ಟ್ಯಾಕ್ಟ್ರಿನಿಂದ, ನಮ್ಮ ಸ್ವಂತ ಟ್ಯಾಕ್ಟ್ರಿನಿಂದ ಹೊಡಿಸ್ಕೊಂಡು. ಇವರು ಯಾರ್ಯಾರ ಬಂದು ವೀಡಿಯೋ ಮಾಡೋದು, ಬೇರೆ ಹೊರಗಡೆ ಬಂದಿರೋ ಬೋಳಿ ಮಗ ನಮ್ಮ ಸ್ಥಳಕ್ಕೆ ಯಾಕೆ ಬರಬೇಕು? ಬೋಳಿ ಮಗ ಅವ್ನು ಬಂದು ಇಲ್ಲಿ ನಮ್ಮ ರೈತರು ಕೇಳ್ಬೇಕು. ಅವನು ಯಾರ್ಯಾರಿಗೆ ಹೋಗೋದು, ವೀಡಿಯೋ ಮಾಡೋದು, ಎಲ್ಲಿ 100-500 ರೂಪಾಯಿಗೆ ಕುಡ್ಕ ತಿನ್ಕೊಂಡು ಬೋಳಿ ಮಗ ವೀಡಿಯೋ ಮಾಡೋದಲ್ಲ, ಅವ್ನಿಗೇನು ಮನ್ಸತ್ವ ಬೇಡವಾ? ಅಧಿಕಾರಿಗಳು ಬಂದು ರೋಡ್ ನೋಡಬೇಕು. ಅವರು ನೋಡ್ದಾನೆ ಸುಮ್ಮನೆ ಬಂದು ಆಫೀಸಲ್ಲಿ ಕುಂತ್ಕೊಂಡು ರೋಡ್ ಆಗದಾಕ್ತೀವಿ ಹಂಗಾಗ್ದಾಕ್ತೀವಿ ಅಂದ್ರೆ ನಾವು ರೈತರು ಏನು ಮಾಡಬೇಕು? ಇಲ್ಲ ಮೆಂಗ್ಸ್ರು ಮಕ್ಳು ಇಟ್ಟು ಹೋಗ್ತಾನೆ ಸಾಹಿತ್ಯ ಅವರ ನೋಡಿ, ಒಬ್ರಿಗೆ ನನ್ನ ಕೈನು ಮುರ್ಕೊಂಡ್ರೆ ಇಲ್ಲಿ ಶಿವಶಂಕರಪ್ಪ ಅಂತ. ಅವ್ರು ಬಂದು ನೋಡ್ಬೇಕು. ಇಲ್ಲಿ ಅಧಿಕಾರಿಗಳು ನಮ್ಗೆ ರೋಡ್ ಮಾಡಿಸ್ಕೊಳ್ಳಿ, ಕಾಂಕ್ರೀಟ್ ರೋಡ್ ಮಾಡಿಸ್ಕೊಳ್ಳಿ, ನೆಮ್ಮದಿಯಾಗಿ ಅಧಿಕಾರಿಗಳು ಬ್ಯಾಕ್ವರ್ಡ್ ತಿರ್ಗ್ಬೋದು. ಅವರು ನಮ್ಮ ರೈತರಿಗೆ ಸಹಕಾರ ಕೊಡಲಿ ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ. ಯಾವ ಅಧಿಕಾರಿಗಳು ಇಲ್ಲಿ ರೋಡ್ ಮಾಡಿಕೊಟ್ಟಿಲ್ಲ ಇನ್ನೂ. ನಾವು 1500 ರೂಪಾಯಿ ದುಡ್ಡು ಹಾಕಿ ನಾವು ಸ್ವಂತ ಟ್ಯಾಕ್ಟ್ರ್ನಲ್ಲಿ ಮಣ್ಣು ತಂದು ಊಡ್ಸಿ ನಾವು ರೆಡಿ ಮಾಡಿಸಿದ್ದೀವಿ. ಇನ್ನು ನಮ್ಗೆ ನೀಟಾಗಿ ರೋಡ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಡ್ತಾ ಇದ್ದೀವಿ.
ಪ್ರವೀಣ್ ಅಂತ. ನಾವು ಇಲ್ಲಿ ಸರ್ವೆ ನಂಬರ್ 6 ನಮ್ಮ ಜಮೀನಿದೆ. ಇಲ್ಲಿ ಏನಾಗಿದೆ ಅಂದರೆ ನಮ್ಗೆ ಯಾವುದೇ ನೀರಾವರಿ ಇಲಾಖೆಯವರು ಯಾರೂ ಬಂದಿಲ್ಲ ಇಲ್ಲಿ. ನಾವೇ ಸ್ವಂತ ಜಮೀನಲ್ಲಿ ಇರೋರೆಲ್ಲ ರೈತರೆಲ್ಲ ದುಡ್ಡು ಹಾಕಿ 1000, 2000, 5000 ಹಿಂಗೆ ಹಾಕ್ಕೊಂಡು ನಾವು ಈ ರೋಡ್ನ ಮಾಡ್ಕೊಂಡಿದ್ವಿ. ಮೊದಲು ಈ ಜಮೀನಲ್ಲಿ ಹೋಗ್ಬೇಕಾದ್ರೆ ನಾವು ಜಾಸ್ತಿ ನೀರು ಬಂದರೆ ಚಡ್ಡಿ ತೆಗೆದಾಕ್ಬಿಟ್ಟು ಹೋಯ್ತಿದ್ದೋ ಇಲ್ಲಿ. ಆ ಥರ ಪರಿಸ್ಥಿತಿ ಎಲ್ಲ ನಮಗೆ ಬಂದಿದೆ. ಮತ್ತು ನಮ್ಮ ಈ 3 ತಿಂಗಳು ಮಾತ್ರ ನಮ್ಮ ಹೆಂಗಸರು ಮಕ್ಕಳು ಯಾರೂ ಬರೋಕ್ಕಾಯ್ತಿದ್ದಿಲ್ಲ. ನಾವೇ ಓಡಾಡ್ತಿದ್ದೋ, ಗಂಡಸ್ಗಳು ಮಾತ್ರ ಓಡಾಡ್ತಿದ್ದು. ಇಲ್ಲಿ ನೀರಾವರಿ ಇಲಾಖೆಯವರು ಯಾರೂ ಒಬ್ಬರು ಇಲ್ಲಿ ಬಂದು ಯಾರೂ ಇಲ್ಲಿ ಏನಂತ ಎತ್ತ ಅಂತ ನಮ್ಮ ರೈತರ ಕಷ್ಟ ಸುಖ ಯಾರೂ ಬಂದು ವಿಚಾರಿಸಿಲ್ಲ. ನಾವೇ ದುಡ್ಡು ಹಾಕೊಂಡು, ಸ್ವಂತ ದುಡ್ಡು ಹಾಕೊಂಡು ಮಾಡಿರೋದ್ರಿಂದ ಇಲ್ಲಿ ಜಾಸ್ತಿ ನಮ್ಮ ರೋಡ್ಗೆ ಅವರು ಒತ್ತು ಕೊಟ್ಟು ನಮ್ಗೆ, ನೀರಾವರಿ ಇಲಾಖೆಯವರು ಒತ್ತು ಕೊಟ್ಟು ನಮ್ಗೆ ಮಾಡಿಕೊಡ್ಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾವನೋ ಒಬ್ಬ ದೂರ ಈ ಸಾಗರವನು ಯಾವನೋ ಬೇರೆ ಕಡೆಯವನು ಬಂದು ಇಲ್ಲಿ ಏನೇನೋ ವಿಡಿಯೋಗಳನ್ನು ಮಾಡಿ ಹೋಗಿದ್ದಾನೆ, ಅವನಿಗೂ ಇದಕ್ಕೂ ಸಂಬಂಧವಿಲ್ಲ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.